ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, U S polo, Zara, C force, I N G, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, ಒಂದು ಸಾವಿರಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. P we are silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಗೆ ಉತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯಲ್ಲಿರುವ ಶ್ರೀ ನಳಂದ ವಿದ್ಯಾಮಂದಿರಕ್ಕೆ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಹಾಜರಾಗಿದ್ದ ವಿದ್ಯಾರ್ಥಿಗಳಲ್ಲಿ ಜ್ಯೋತಿ ಎ ವಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಮೂರು ಅಂಕಗಳನ್ನು, ಅಂದರೆ ಶೇಕಡ ತೊಂಬತ್ತೇಳರಷ್ಟು ಅಂಕಗಳನ್ನು ಪಡೆದಿದ್ದು, ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ಬಿಂದುಶ್ರೀ ಎಸ್, ವೈಷ್ಣವಿ ಆರ್, ಉಸ್ಮಾ ಸುಹಾನ್ ಶೇಕಡ ತೊಂಬತ್ತೈದರಷ್ಟು ಅಂಕ ಪಡೆದರೆ, ಭಾವನಾ ಎನ್ ವಿ, ಹರ್ಷಿತಾ ಪಿ ಶೇಕಡ ಎಂಬತ್ತ್ಮೂರರಷ್ಟು, ರಿತಿಕ್ ಸಿಂಗ್, ಗಣೇಶ್ ಜೆ ಶೇಕಡ ತೊಂಬತ್ತೊಂದರಷ್ಟು, ಜಾನ್ವಿ ಎನ್ ಶೇಕಡ ತೊಂಬತ್ತರಷ್ಟು, ಪ್ರಣವಿ ಆರ್, ಗಂಗೋತ್ರಿ ಆರ್, ಸುಧಾ ಸಿಂಗ್ ಶೇಕಡ ಎಂಬತ್ತೆಂಟರಷ್ಟು, ಸುದರ್ಶನ್ ಆರ್ ಶೇಕಡ ಎಂಬತ್ತಾರರಷ್ಟು, ನಮಿಷಾ ಎ ಬಿ ಶೇಕಡ ಎಂಬತ್ನಾಲ್ಕರಷ್ಟು, ಲೇಖಾಶ್ರೀ ಸಿ ಎಂ ಶೇಕಡ ಎಂಬತ್ತೊಂದರಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಇನ್ನು ಶಾಲೆಯಲ್ಲಿ ಒಟ್ಟಾರೆಯಾಗಿ ಹದಿನೈದು ಮಂದಿ ಡಿಸ್ಟಿಂಕ್ಷನ್ ಪಡೆದಿದ್ದರೆ, ಹನ್ನೆರಡು ಪ್ರಥಮ ದರ್ಜೆಯಲ್ಲಿ, ನಾಲ್ಕು ಮಂದಿ ದ್ವಿತೀಯ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ಒಟ್ಟಾರೆಯಾಗಿ ಶಾಲೆಗೆ ಶೇಕಡ ತೊಂಬತ್ತೊಂದರಷ್ಟು ಫಲಿತಾಂಶ ಪಡೆದುಕೊಂಡಿದೆ. ಇನ್ನು ತೃತೀಯ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ನಾಲ್ಕು ಮಂದಿ ವಿದ್ಯಾರ್ಥಿಗಳು, ಆಂಗ್ಲ ಭಾಷೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು, ಸಮಾಜ ವಿಜ್ಞಾನ ವಿಷಯದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದಾರೆ.
ಈ ಅಭೂತಪೂರ್ವ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ಕಾರ್ಯದರ್ಶಿಗಳಾದ ಜಿ ಎಸ್ ಪ್ರಕಾಶ್ ರಾವ್, ಖಜಾಂಚಿಗಳಾದ ಎಸ್ ವಿ ವಿಜಯ್ ಕುಮಾರ್ ಹಾಗೂ ಮುಖ್ಯೋಪಾಧ್ಯಾಯರಾದ ಡಿ ಎಸ್ ನಾಗರತ್ನ, ಶಾಲಾ ಸಿಬ್ಬಂದಿಯಾದ Narayanaswamy B V, Chowdareddy N, Mohan Murali, Mamata B K, Vanitha R, Rajeshwari E, Ranganath R, Renuka M, Anitha V, Jyothi M, Swapna V, Roshini T, Padmavathamma S, Tabsam Sultan, Manjula M, Vijayalakshmi E, Ramu R ಅವರು ಅಭಿನಂದನೆಗಳನ್ನು ಸಲ್ಲಿಸಿದ ಸಲ್ಲಿಸಿದ್ದಲ್ಲದೆ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ನಾನು ಜ್ಯೋತಿ ಎ ವಿ. ನಾನು ಸಿಕ್ಸ್ not three marks ತೊಗೊಂಡಿದ್ದೀನಿ. ನಾನು ಶ್ರೀ ನಳಂದ ವಿದ್ಯಾಮಂದಿರಲ್ಲಿ ಓದಿದ್ದೀನಿ. ನನ್ನ ಇಷ್ಟು ಮಾರ್ಕ್ಸ್ ಬರ ಬರೋಕ್ಕೆ ಕಾರಣ ಮಾತ್ರ ಟೀಚರ್ಸೇ.
ಆತೀಶ್ ಬೇಡ.
ಅವ್ರ ಸಪೋರ್ಟ್ ಇಲ್ಲ ಅಂದರೆ nothing is possible. Include my dedication is also there. ನನ್ನ ಡೆಡಿಕೇಶನ್ ಕೂಡ ಅಷ್ಟೇ ಇದೆ. ಟೀಚರ್ಸ್ ಸಪೋರ್ಟ್ ಚೆನ್ನಾಗಿ ಕೊಡ್ತಾರೆ. ನಾವು ಎಚ್ ಆರ್ ಮ್ಯಾಮ್ ಕೂಡ ಚೆನ್ನಾಗಿ ಕೊಡ್ತಾರೆ. ಈ ಸ್ಕೂಲ್ ಫ್ಯಾಕಲ್ಟಿ ಮಾತ್ರ ಚೆನ್ನಾಗಿದೆ. ಅಷ್ಟು ಸಪೋರ್ಟ್ I think ನಮ್ಮ ಹೋಮ್ ಎನ್ವಿರಾನ್ಮೆಂಟ್ ಆದರೆ ಇಲ್ಲಿ ಸಿಗುತ್ತೆ. ನಾನು ಇಷ್ಟು ಮಾರ್ಕ್ಸ್ ತಗೊಳಕ್ಕೆ ಮಾತ್ರ ರೀಸನ್ ಮಾತ್ರ ಟೀಚರ್ಸೇ.
ಫಸ್ಟು ಫಸ್ಟಿಂದ ಇಲ್ಲೇ ಓದಿಸಿದ್ದೀವಿ. ಆವಾಗಿಂದ ನಮ್ಗೆ ಏನನ ಹೆಲ್ಪ್ ಮಾಡಿದರು, ನಾವೇನಾನ ಹೆಲ್ಪ್ ಮಾಡಿದರು ಅಡ್ಜಸ್ಟ್ ಮಾಡಿಕೊಂಡು ನಾವು ಚೆನ್ನಾಗಿ ಹುಡುಗನನ್ನು ನೋಡಿಕೊಂಡು ಅವ್ರಿಗೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಟ್ಬಿಟ್ಟು ನಾವು ಕಳಿಸ್ತಾ ಇದ್ದೀವಿ. ನಾವು ಹಳ್ಳಿ ಕಡೆಯಿಂದ ಇವ್ರನ್ನ ಕಳಿಸಿದ್ದು. ಪರವಾಗಿಲ್ಲ, ಇಷ್ಟು ಮಾತ್ರ ಓದಿದ್ದಾರೆ.
ಯಾವ ಊರು ನಿಮ್ದು?
ಆಲಪಲ್ಲಿ ನಮ್ಮದು.
ನಮ್ಮ ಮಗಳು ಫೈವ್ ನೈಂಟಿ ತ್ರೀ ಮಾರ್ಕ್ಸ್ ತಗೊಂಡಿದ್ದಾಳೆ. ನಳಂದ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಇದೆ. ಅವಳ ಎಫರ್ಟು ಇದೆ. ಹಂಗೆ ಟೀಚರ್ಸು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅವ್ರ ಪರ್ಸೆಂಟೇಜ್ ಕಾರಣಕ್ಕೆ ಟೀಚರ್ಸೇ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಂಗೆ ಓದಿದ್ದಾರೆ ಸರ್.
ನಾವು ಹಳ್ಳಿ ಕಡೆಯವರು ಸರ್. ನಾವು ರೈತರ ಮಕ್ಕಳು. ನಮ್ಮ ಮಗು ಬಂದ್ಬಿಟ್ಟು ರೈತರ ಮಗು. ಇಲ್ಲಿ L K G U K ಜಿಯಿಂದ ಓದ್ತಾ ಇದೆ ನಮ್ಮ ಮಗು. ಎಸ್ ಎಲ್ ಸಿ ತನಕ ಓದಿದೆ. ಕೋಚಿಂಗ್ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಟೀಚರ್ಸು ತುಂಬ ಡೆಡಿಕೇಶನ್ ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಏನು ತಪ್ಪಿದೆ ಅದನ್ನು ತಿದ್ದುಕೊಳ್ಳೋಕ್ಕೆ ತಿಳಿಸ್ಕೊಡ್ತಾರೆ. ಕೋಚಿಂಗ್ ಚೆನ್ನಾಗಿದೆ. ಎಲ್ಲ ಮಕ್ಕಳು ಇಲ್ಲಿ ಓದಿಸ್ಬೇಕು ಅಂತ ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಮಕ್ಕಳು ಎಷ್ಟು ಯಾರು ಡಲ್ಲರ್ ಇರ್ತಾರೋ ಅಂಥವ್ರನ್ನೇ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅವ್ರನ್ನ ತುಂಬ ಹಾರ್ಡ್ ವರ್ಕ್ ಮಾಡ್ಸೋಕ್ಕೆ ಹೇಳಿ ತಿಳಿಸ್ಕೊಡ್ತಾರೆ. ಪ್ಲಸ್ಸು ಇಲ್ಲಿ ಸ್ಕೋರ್ ಬರಬೇಕಂದ್ರೆ ನಮ್ಮ ಮನಸ್ಸಲ್ಲಿ ಪೇರೆಂಟ್ಸೂ ಚೆನ್ನಾಗಿ ಅವ್ರಿಗೆ ಕೋಚಿಂಗ್ ಕೊಡಬೇಕು. ಎಸ್, ಪೇರೆಂಟ್ಸ್ ಜೊತೆನೂ ಮೀಟಿಂಗ್ ಇಕ್ತಾರೆ, ಮಾತಾಡ್ತಾರೆ. ಸ್ಕೂಲ್ ಕಡೆಯಿಂದ ತುಂಬ ಸೌಲಭ್ಯ ಇದೆ sir. Yes, thank you.
ನಮ್ಮ ಮಗಳು ಜಾಹ್ನವಿ ನೈಂಟಿ ಪರ್ಸೆಂಟ್ ತೆಗೆದಿದ್ದಾಳೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕಂದ್ರೆ ಅದ್ಭುತವಾಗಿದೆ. ಈ ಫೀಸಸ್ ಸಹ ಅಷ್ಟೇ, ನಮಗೆ ಅನುಕೂಲವಾಗಿ ಅವ್ರು ತೊಗೊಳ್ತಾರೆ. ಮೇಡಮ್ ತುಂಬ ಅದ್ಭುತವಾಗಿ ಅವರು ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು ಮಕ್ಕಳನ್ನ ಒಂದು ಒಳ್ಳೆ ಸ್ಥಿತಿಗೆ ತಂದಿದ್ದಾಳೆ. ಈ ಒಂದು ಪರ್ಸೆಂಟೇಜ್ ಎಲ್ಲ ಮಕ್ಕಳು ಇರೋರು ತೆಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಹಾರೈಕೆ. ಈ ಸ್ಕೂಲ್ ಬಗ್ಗೆ ಹೇಳಬೇಕು, ಇನ್ನೂ ಹೆಚ್ಚಾಗಿ ಇರುವಂಥ ಮಕ್ಕಳು ಹೆಚ್ಚಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಲಿ ಅಂತ ನಾವು ಭಾವಿಸ್ತೀವಿ. Thank you.
Sir, ನಮ್ಮ ಮಗು ಐನೂರ ಎಂಬತ್ತು ಮಾರ್ಕ್ಸ್ ತೆಗೆದಿದೆ ಎಸ್ ಎಲ್ ಸಿಯಲ್ಲಿ. ಈ ತೆಗಿಬೇಕು ಯಾಕಂದರೆ ಈ ಸ್ಕೂಲ್ ಚಿಕ್ಕದಾಗಿದ್ದರೂ ಸಹ, ಎಷ್ಟು ಚಿಕ್ಕ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಿರ್ಬೇಕಂತ. ಚಿಕ್ಕ ಸ್ಕೂಲ್ ಇದ್ರೂ ಒಳ್ಳೆಯ ವಿದ್ಯಾಭ್ಯಾಸ ಇದು ಪೋಷಕ ಇದ್ದಿದ್ದಾರೆ, ಮೇಸ್ಟರ್ ಇದ್ದಾರೆ ಇಲ್ಲಿ. ಅವ್ರಿಗೂ ಎಷ್ಟೊಂದು ಮಾರ್ಕ್ಸ್ ತೆಗಿಬೇಕಂದ್ರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇವ್ರಿಗೂ ಒಂದು ಅನುಕಂಪ ಇರೋದ್ರಿಂದ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ ಆಯಿತು. ನಾವು ಬರೋದಾದರೂ ಹಳ್ಳಿಗಾಡಿಂದ ಬರೋದು, ಹಳ್ಳಿಗಾಡಿಂದ ಬಂದರೂ ಪರವಾಗಿಲ್ಲ, ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ.
ಆ್ಯಕ್ಚುಲಿ ನಾನು ಈ ಸ್ಕೂಲ್ ಜಾಯಿನ್ ಮಾಡಬೇಕಂತ ಒಂದು ಉದ್ದೇಶ ನನಗೆ ಮನಸ್ಸಲ್ಲಿ ಇರಲಿಲ್ಲ, ಇರೋದು ಹೇಳ್ತೀನಿ. ಆದರೆ ಊರಲ್ಲಿ ಬೇರೆ ಮಕ್ಕಳೆಲ್ಲ ಸ್ಪಂದಿಸಿದ್ರು, ಇದೇ ಸ್ಕೂಲ್ಗೆ ಜಾಯಿನ್ ಮಾಡಿ ಅಂತ. ನಮ್ಮ ನಮ್ಮ ಮಗ ಇವಾಗ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕೆ reason first of all principal and teachers ತುಂಬ ಎನ್ಕರೇಜ್ಮೆಂಟು, ತುಂಬ ಸಪೋರ್ಟಿವು. ಆದರೂ ಇವ್ನು ಬೆಳಗ್ಗೆ twenty five kilometres, evening twenty five kilometres journey ಮಾಡಿದ್ರೂ, ತುಂಬ ಟಯರ್ಡ್ ಆದ್ರೂ ಅವನ ಎಫರ್ಟು ಅವ್ನು ತೋರಿಸಿದ್ದಾನೆ. ನಾನು ತುಂಬ happy and proud feel, parents also and relation.
ಪಟ್ಟಣದ ಸೆಂಟ್ರಲ್ಲಿ ಅಥವಾ ನ ಕೇಂದ್ರದಲ್ಲಿ ನಳಂದ ವಿದ್ಯಾಮಂದಿರ ಅಂತ ನಮ್ಮ ಒಂದು ಶಾಲೆ ಇದೆ. ಈ ಶಾಲೆಯಲ್ಲಿ ಎಂಟು ವರ್ಷದಿಂದ ಎಸ್ ಎಲ್ ಸಿ ಮಕ್ಕಳು ತೇರ್ಗಡೆ ಹೊರ್ತಾ ಇದ್ದಾರೆ ಅತ್ಯುನ್ನತ ಶ್ರೇಣಿಯಲ್ಲಿ. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಮೂವತ್ತು ಒಂದು ಮಕ್ಕಳು ನಮ್ಮ ಶಾಲೆಯಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ಗೆ ಕೂತಿದ್ದು, ಇದರಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಉತ್ತೀರ್ಣರಾಗಿರ್ತಾರೆ. ಆ ಉತ್ತೀರ್ಣರಾದಂಥ ಮಕ್ಕಳಲ್ಲಿ ಜ್ಯೋತಿ ಎ ವಿ ಅನ್ನೋ ಒಂದು ಹುಡುಗಿ ತೊಂಬತ್ತೇಳು ಪರ್ಸೆಂಟು, ಸೊ ಆರುನೂರ ಇಪ್ಪತ್ತೈದಿಗೆ ಆರುನೂರು ಮೂರು ಅಂಕಗಳನ್ನು ಪಡೆದಿರುವಂಥ ಶ್ರೇಣಿಯನ್ನು ಉತ್ತೀರ್ಣರಾಗಿದೆ. ಇದೇ ರೀತಿ ನಮ್ಮ ಶಾಲೆಯ ಡಿಸ್ಟಿಂಕ್ಷನ್ ನಾವು ಹೊಡೆದ್ರೆ ಸುಮಾರು ಹನ್ನೆರಡು ಜನ ಡಿಸ್
ಹದಿನೈದು
ಹದಿನೈದು ಜನ ಡಿಸ್ಟಿಂಕ್ಷನ್ ಪಡೆದಿದ್ದಾರೆ. ಅದರಲ್ಲಿ ಫಸ್ಟ್ ಕ್ಲಾಸು ಹನ್ನೆರಡು ಜನ, ಸೆಕೆಂಡ್ ಕ್ಲಾಸ್ ನಾಲ್ಕು ಜನ. ಅದರಲ್ಲಿ ಸಬ್ಜೆಕ್ಟ್ ವೈಸ್ ನೋಡಿದ್ರೆ ಇಂಗ್ಲೀಷಲ್ಲಿ ಇಬ್ಬರು ನೂರಕ್ಕೆ ನೂರು, ಹಿಂದಿಯಲ್ಲಿ ನಾಲ್ಕು ಜನ ನೂರಕ್ಕೆ ನೂರು, ಸೋಷಿಯಲ್ ಸೈನ್ಸಲ್ಲಿ ನೂರಕ್ಕೆ ಇಬ್ಬರನ್ನು ಪಡೆದಿದ್ದಾರೆ. ಈ ಒಂದು ಶ್ರೇಣಿಯನ್ನು ನಮ್ಮ ಶಾಲೆ ಪಡೆಯಲು ಶಾಲೆಯ ಆಡಳಿತ ಮಂಡಳಿ, ಶಾಲೆಯ ಅಧ್ಯಾಪಕರ ಒಂದು ವೃಂದ ಏನಿದೆ, ಅಧ್ಯಾಪಕರ ವೃಂದ, ಇವರು ಶ್ರಮವಹಿಸಿ ಮಕ್ಕಳಿಗೆ ಅತಿ ಹೆಚ್ಚಿನ
ಬೋಧನೆ
ರೀತಿಯಲ್ಲಿ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ಇಟ್ಕೊಂಡು ಅವರ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಎಜುಕೇಷನನ್ನು ಕೊಟ್ಟು ಈ ಶ್ರೇಣಿ ವರ್ಗಾವಣೆಗೆ ಶ್ರಮಿಸಿದ್ದಾರೆ. ಅವರಿಗೂ ನಮ್ಮ ಈ ಒಂದು ಶಾಲೆಯ ಅಧ್ಯಾಪಕರಿಗೆ, ಆಡಳಿತ ಮಂಡಳಿ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಕೊಟ್ಟಂಥ ಈ ಒಂದು ಏಳಿಗೆಗೆ ಕಾರಣಕರ್ತರು ಪೋಷಕ ಬಂಧುಗಳು. ನಾವು ಯಾವುದೇ ವಿಶೇಷವಾದಂಥ ತರಗತಿ ಅವಲಂಬಿಸಿ ನಡೆಸಿದರೂ ಅದಕ್ಕೆ ಕಾಲಹರಣ ಮಾಡದೆ ಕಾಲಕ್ಕೆ ಸರಿಯಾಗಿ ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸಿ ಅವರಿಗೆ ಒಂದು ಶ್ರೇಣಿಗೆ ಆಗೋದಕ್ಕೆ ಅವರು ಕಾರಣಕರ್ತ ಆಗಿರ್ತಾರೆ. ಇಂಥ ಕಾರಣಕರ್ತ ನಡೆದಿತ್ತು ಈ ಒಂದು ಶಾಲೆ ಅಭಿವೃದ್ಧಿ ನಡೆಯಲಿ ಅಂತ ಪೋಷಕರಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.